Friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೇನು ವಿಷಯ ಅಂದರೆ, ಬೆಳಗ್ಗೆದು ಊಟ ಎಲ್ಲ ಆಗಿದೆ. ಸೊ ನಮ್ಮನೆ ಹತ್ರ ಎಷ್ಟೊಂದು ಹೂವಿನ ಗುಲಾಬಿ ಹೂವಿನ ಗಿಡ ಹಾಕಿದ್ದಲ್ವ, ಒಂದೇ ಸಲ ಮೂರು ಮೂರು ಬಿಟ್ಟಿದೆ ಹೂವು. ಚೆನ್ನಾಗಿ ಬ ಗಿಡ ಚೆನ್ನಾಗಿ ಬಂದಿದೆ. ಇನ್ನೊಂದು ವಿಷಯ ಏನಂದರೆ, ತೊಗರಿಕಾಯಿ ಕೊಯ್ಕೊಂಬರ್ಲಿಕ್ಕೆ ಹೋಗ್ತಾಯಿದ್ದೀನಿ. ನಾನು ಏನಂದರೆ ಮನೆ ಹತ್ರನೇ ಒಂದೆರಡು ಗಿಡ ಹಾಕ್ಕೊಂಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಸೊ ಅದು ಅಲ್ಲಿ ಹೋಗ್ತಾಯಿದ್ದೀನಿ. ನೋಡಿ, ದಾಳಿಂಬೆ ಗಿಡ ಇದನ್ನೆಲ್ಲ ತೆಗಿಬೇಕಾಗಿತ್ತು ಹೂವು. ಇವರು ಇರಲಿ ಬಿಡು, ಏನಾಗಲ್ಲ ನೋಡೋಣ, ನಾವು ಅಲ್ಲೊಂದು ಇಲ್ಲೊಂದು ಹಣ್ಣಾಗಲಿ ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ. ಸೊ ಇದೊಂದು ಗಿಡದಲ್ಲೇ ಎಷ್ಟೊಂದು ಹೂವಾಗಿದೆ. ಏಕೆಂದರೆ ನಾವಿನ್ನೂ ಹಣ್ಣಿಗೆ ಬಿಟ್ಟಿಲ್ಲ, ಹಾಗಾಗಿ ಬಿಡಬಾರ್ದಂತ ಇತ್ತು, ತೆಗ್ದಾಕ್ಬೇಕು ಅದನ್ನೆಲ್ಲ ಅಂತ. ಸೊ ಎಲ್ಲೊಂದು ಇಲ್ಲೊಂದು ಹಣ್ಣಾದರೆ ಪರವಾಗಿಲ್ಲ, ತಿನ್ನಕ್ಕೆ ಬರುತ್ತೆ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ ಅಷ್ಟೇ. ಇಲ್ಲೊಂದು ಗಿಡ ಇದೆ, ತೊಗರಿ ಗಿಡ, ಇದರಲ್ಲೂ ಕೂಡ ಚೆನ್ನಾಗಿ ಬಂದಿದ್ದಾವೆ. ಫುಲ್ ಗೊಂಚು ಗೊಂಚಲು ಗಿಡನೇ ಫುಲ್ಲು ಬಾಗಿದೆ ಆ ಥರ. ಇಲ್ಲಂತೂ ಇದು ನೋಡಿ, ಗಿಡ ಫುಲ್ ನೆಲಕ್ಕೆ ಮಂಕೊಂಬಿಟ್ಟೈತೆ, ಅಷ್ಟು ಚೆನ್ನಾಗಿ ಬಿಟ್ಟಿದೆ. ಆ ಕಡೆ ಗಿಡದಲ್ಲೆಲ್ಲ ಮೊನ್ನೆ ಎಲ್ಲ ಕಿತ್ಕೊಂಡಿದ್ದೆ. ಸೊ ಈಗ ಈ ಗಿಡದಲ್ಲಿ ಕಿತ್ಕೊಳ್ಳೋಣ ಅಂತ ಆಲ್ರೆಡಿ ಒಂದು ಸ್ವಲ್ಪ ಕಿತ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ನಾಲ್ಕು ಗಿಡ ಹಾಕ್ಕೊಂಡಿದ್ದೆ ಅಷ್ಟೇ. ಹಸಿಕಾಯಿ ಸೀಸನ್ ಅಲ್ವಾ, ಹಸಿಕಾಯಿ ತಿನ್ಲಿಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಇವಾಗ ಒಂದು ಸ್ವಲ್ಪ ಕೊಯ್ಕೊತೀನಿ. ಈ ಎರಡು ಗಿಡದಿಂದ ಇಷ್ಟು ತೊಗರಿಕಾಯಿ ಸಿಕ್ಕಿದ್ದಾವೆ. ಸೊ ಈಗ ಹೋಗಿ ಸುಲಿದು ಕಾಳು ತಕ್ಕೋಬೇಕು. ಸಿಪ್ಪೆನ ಕೊಟ್ಟರೆ ಸುಲಿದು ಅಪ್ಪಾಜಿ ದನಗಳಿಗೆ ಹಾಕ್ತಾರೆ. ಅದಕ್ಕೆ ಗೊದ್ದಾಗ್ತಿತ್ತು ಫ್ರೆಂಡ್ಸ್ ಕೈಗೆ, ಅದಕ್ಕೆ ಹಂಗಾಯ್ತು. ಇವಾಗ ಇಲ್ಲೇ ಕೂತ್ಕೊಂಡು ಸುಲ್ಕೊಂಡ್ಬಿಡ್ತೀನಿ. ಒಂದೇನಾದ್ರು ತೊಗೊಂಬರ್ತೀನಿ ಕಾಳು ಹಾಕ್ಲಿಕ್ಕೆ. ಮರ ತೊಗೊಂಡು ಬಂದೆ.
ಇಲ್ಲಿ ಕೂತ್ಕೊಂಡು ಸುಲ್ಕೋತೀನಿ. ಸಂಜೆಗೆ ರೊಟ್ಟಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಸುಲ್ಕೊಂಡ್ಬಿಡ್ತೀನಿ ತೊಗರಿ ಕಾಳನ್ನ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಕ್ಲೀ ಕೆಲಸ ಇದೆ, ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಮನೆ ಮುಂದೆ. ನೆಕ್ಸ್ಟು ಕಾಳನ್ನೆಲ್ಲ ಸುಲಿದು ಬೇಯಿಸಿ ಎತ್ತಿಟ್ಟಿದ್ದೀನಿ. ಸೊ ಏನು ಮಾಡ್ತಾಯಿದ್ದೀನಿ ಇವಾಗ ಅಂದರೆ, ಸ್ವಲ್ಪ ಬುಲ್ಡೆ ಕೆಟ್ಟಂಗಾಯಿತು, ಅದಕ್ಕೆ ಸೊ ಇಲ್ಲೆಲ್ಲ ಧೂಳೆಲ್ಲ ಇತ್ತಲ್ವ, ಸ್ಲಿಪ್ಪರ್ ಸ್ಟ್ಯಾಂಡು ಅದು ಇದು ಎಲ್ಲ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಅಚ್ಚುಕಟ್ಟು ಮಾಡ್ಕೊಳ್ಳೋಣ ಅಂತ. ನಾನು ಒಂದೊಂದು ಸರಿ ಹಂಗೆ ಫ್ರೆಂಡ್ಸ್, ಬುಲ್ಡೆ ಕೆಡ್ತು ಅಂದರೆ ಫುಲ್ಲು ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಒಂಥರ ಏನು ಹೇಳ್ತಾರೆ ಗೊತ್ತಾಗ್ತಿಲ್ಲ ನನಗೆ ಏನು ಹೇಳ್ಬೇಕಂತ. ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಎಲ್ಲ ಅಲ್ಲಲ್ಲಲ್ಲೇ ಸಾಮಾನುಗಳೆಲ್ಲ ಬಿದ್ದಿದ್ವು. ಇವು ಮೆಣಸಿನ ಚೀಲ ಕೊನೆ ಬೀಡಿಂದು ತಗೊಂಡೋಗ್ರಿ ಮಾರ್ಕೆಟಿಗೆ ಅಂದರೆ ಯೋಚನೆ ಮಾಡ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತಗೊಂಡೋಗೋದು ಅಂತ ಹೇಳ್ತಿದ್ರು. ಅದಕ್ಕೆ ಅತ್ಲಾಗೆ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಈ ಕ್ರೇಟ್ಗಳ ಮೇಲೆ ಇಡ್ಸ್ಬಿಟ್ರೆ ನೆಲದ ಮೇಲೆ ಇಡೋಕೆ ಇಟ್ಟರೆ ಚೆನ್ನಾಗಾಗಲ್ಲ ಅಂದ್ಬಿಟ್ಟು ಈ ಕ್ರೇಟ್ ಮೇಲೆ ಇಟ್ಟು ದಬ್ಬ ಹಾಕಿ ಕ್ರೇಟ್ ಮೇಲೆ ಇಡೋದು ಅಂತ ಮಾ ಹಾಗೆ ಇಟ್ಟಿದ್ವಿ. ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಂಡು ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಒಂಥರ ಏನಂತಾರೆ ಮೆಸ್ಸಿ ಮೆಸ್ಸಿ ಅಂತಾರಲ್ಲ ಆ ಥರ ಅನಿಸೋದು ನನಗೆ, ಒಂಥರ ಅನಿಸೋದು. ಅದಕ್ಕೆ ಅತ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅಷ್ಟೇ. ಅದಕ್ಕೆ ಅವರು ಮಧ್ಯಾಹ್ನ ಊಟಕ್ಕೆ ಬಂದಿದ್ರಲ್ವ, ಅವಾಗ ಚೀಲಗಳನ್ನೆಲ್ಲ ಎತ್ತಿ ಮೇಲೆ ಇಡ್ಸಿದ್ದೀನಿ. ಸಂಜೆ ಬರ್ತಾರಲ್ವ ಅಷ್ಟೊತ್ತಿಗೆ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದ್ಮೇಲೆ ಎತ್ತಿಡ್ತಾರೆ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡೆ, ನೀಟಾಗಿ ಬೂದಿ ಎಲ್ಲ ತೆಗ್ದಿದ್ದೀನಿ. ತಗೊಂಡೋಗಿ ತೋಟದೊಳಗೆ ಹಾಕ್ಬಿಟ್ಟು ಬಂದರು. ಫುಲ್ ನೀಟಾಗಿ ಕ್ಲೀನಾಗಿದೆ ಎಲ್ಲ. ಗೊಬ್ಬರ ಚೀಲ ಎಲ್ಲ ಇಲ್ಲೇ ಇತ್ತಲ್ವ, ಬಾಗಿಲೆದ್ರಿಗೆ ಚೆನ್ನಾಗಿ ಕಾಣಿಸ್ತಿಲ್ಲ. ಆಮೇಲೆ ಹುಳ ಏನಾದ್ರು ಸೇರ್ಕೊಂಡು ಅಂದ್ರೂ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಆಗೋದು. ನೀಟಾಗಿತ್ತಂದರೆ ನೀಟಾಗಿ ಕಾಣುತ್ತೆ, ಅದಕ್ಕೋಸ್ಕರ ಅಷ್ಟೇ. ಈಗ ಕ್ಲೀನ್ ಮಾಡ್ತೀನಿ ಅಷ್ಟು. ಕ್ರೇಟ್ನೆಲ್ಲ ಎತ್ತಾಕ್ತಿದ್ದೀನಿ ನೋಡಿ. ಈ ರೀತಿ ಕಪ್ಪೆಗಳೆಲ್ಲ ಬಂದು ಸೇರ್ಕೊಂಡ್ಬಿಡ್ತವೆ. ಹಂಗಂಗೆ ಚೀಲಗಳನ್ನೆಲ್ಲ ಇಟ್ಬಿಟ್ರೆ ಸಂದಿಲ್ ಬಂದು. ಈ ರೀತಿ ನೀಟಾಗಿ ಕ್ಲಾನ ಕಾಣೋ ಥರ ಆದರೆ ಏನು ಅನ್ಸಲ್ಲ. ಅದಕ್ಕೆ ನೋಡಿ ಈಗ ಸೀದಾ ಅಕಸ್ಮಾತ್ ಬಾಗ್ಲೇನಾದ್ರು ತೆಗೆದು ಬಿಟ್ಟಿದ್ವಿ ಅಂದರೆ ಸೀದಾ ಒಳಗಡೆನೆ ಬಂದುಬಿಡ್ತವೆ. ಅದಕ್ಕೆ ಇಲ್ಲಿ ಎಲ್ಲ ಗೋಡೆ ಕಟ್ಸೋ ಪ್ಲ್ಯಾನ್ ಇದೆ, ಸದ್ಯಕ್ಕೆ ಏನು ಕಟ್ಸಲ್ಲ, ಸ್ವಲ್ಪ ದಿನ ಹೋಗಲಿ. ಫಸ್ಟ್ ಆ ಈರುಳ್ಳಿನೆಲ್ಲ ತುಂಬ್ಕೊಂಡು ಇದನ್ನೆಲ್ಲ ನೀಟಾಗಿ ಕಸ ಹೊಡ್ಕೊಂಡ್ಬಿಡ್ತೀನಿ.
ಅದಾದ ನಂತರ ಅವ್ರು ಬಂದು ಮೆಣಸಿನ ಗಿಡದಲ್ಲಿರೋ ಬಳ್ಳಿ ಸುತ್ತಾಯಿದ್ರು. ಮೆಣಸಿನ ಗಿಡ ಕ್ಲೀನ್ ಮಾಡಬೇಕು, ಹೊಲನ ಬೇರೆ ಏನಾದ್ರು ಮತ್ತೆ ಬೆಳೆ ಮಾಡಲಿಕ್ಕೆ ಅಂತ. ಅವ್ರು ಯಾವಾಗಲೂ ಕೆಲಸ ಮಾಡ್ಬೇಕಾದ್ರೆ ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಹಾಡು ಹೇಳ್ತಾ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನೋಡೋಕ್ಕೆ ಒಂದು ರೀತಿ ತುಂಬ ಖುಷಿಯಾಗುತ್ತೆ.
ಕಾಳು ಪಾಳು ಇಲ್ಲ ಇಲ್ಲ ಕಣಮ್ಮ, ಏನು
ಉರಿದು ನೋಡು, ಉರಿದು ನೋಡು. ಕೆಳಗೆ ಚೆಲ್ಲಿದ್ರು.
ಕಾಣಿಸ್ತವತ ಕಾಳು ಬರ್ತಾವ ಇಲ್ಲ ಅಂತ. ಇಲ್ಲ ಕಣಮ್ಮ, ಚೆನ್ನಾಗಿದ ಇದ್ದಾವೆ. ಯಾಕನೆ ನೀನೇ ಹಾಕಿಬೇಕನಲ್ಲೇ,
ಹ್ಞೂ.
ನಾವು ಹಾಕೋದ್ರೆ ಸರಿ ಹೋಗಲ್ಲ.
ಮನೆಯೊಳಗೆ.
ಅವ್ರ ಹತ್ರ ಹೋಗಿ ಸ್ವಲ್ಪ ಮಾತಾಡ್ಕೊಂಡು ಬಂದೆ. ಬಂದಾದ ನಂತರ ಅಷ್ಟೊತ್ತಿಗೆ ಅಮ್ಮನೂ ಬಂದರು. ಅಮ್ಮ ಬಂದು ಕಡಲೆಕಾಳಿದ್ವಲ್ವ, ಅದು ಒಡಿಬೇಕಾಗಿತ್ತು ಬೇಳೆ ಮಾಡಲಿಕ್ಕೆ, ಕಡಲೆಬೇಳೆ ಮಾಡಲಿಕ್ಕೆ ಒಡಿಬೇಕಾಗಿತ್ತು. ಅದಕ್ಕೆ ಬೇರೆಯವ್ರ ಮನೆಯಿಂದ ಬೀಸೆಕಲ್ಲು ತಂದು ಕಡಲೆಬೇಳೆ ಮಾಡ್ತಾಯಿತ್ತು ಅಮ್ಮ. ಕಡಲೆಬೇಳೆ ಬೀಸೆಕಲ್ಲಲ್ಲಿ ಬೀಸ್ತಾಯಿದ್ರು. ಅದಾದ ನಂತರ ನೆಕ್ಸ್ಟ್ ನಾನು ಕ್ಲೀನಿಂಗ್ ಮಾಡೋಕ್ಕೆ ಶುರು ಮಾಡಿದೆ.
ಎಲ್ಲ ನೀಟಾಗಿ ಕಸ ಹೊಡ್ಕೊಂಡಿದ್ದೀನಿ, ಎಲ್ಲೋ ಏನೂ ಬಿಟ್ಟಿಲ್ಲ. ಕಸ ಹೊಡ್ಕೊಂಡಾದ್ಮೇಲೆ ಇದು ಹೆಂಗೆ ಅಂದರೆ ಸಿಮೆಂಟ್ ಇದು ನಾವೇ ಮಾಡಿದ್ದು, ನಮ್ಮ ಮನೆಯವರೇ ಹಾಕಿದ್ರು. ಹೆಂಗೆ ಅಂದರೆ ಇನ್ನೂ ನೀರು ಕಟ್ಟಿರಲಿಲ್ಲ, ಹಂಗಾಗಿ ನೀರು ಕುಡಿತಾ ಇದೆ ಚೆನ್ನಾಗಿ. ಅವಾಗ ನೀರು ಕಟ್ಟಬೇಕಾಗಿತ್ತು. ಸೊ ಏನಂದರೆ ಸಿಮೆಂಟಿನ ಚೀಲ ಎಲ್ಲ ಇಟ್ಟಿದ್ರಲ್ವ, ಸೊ ಹಂಗಾಗಿ ಸಖತ್ತು ಧೂಳಾಗಿತ್ತು. ಅದಕ್ಕೆ ನೀರು ಒಯ್ದು ಬಿಟ್ಬಿಟ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ, ಧೂಳು ಪೂರ ಧೂಳೆಲ್ಲ ಹೋಗುತ್ತೆ. ಇನ್ನು ಬೆಳಿಗ್ಗೆ ಮತ್ತು ನಾಳೆ ಬೆಳಿಗ್ಗೆ ಕಟ್ಟಿಗೆಯಲ್ಲಿ ನೀಟಾಗಿ ಹೊಡೆದ್ರೆ ನೀರು ಮತ್ತೊಂದು ಸರಿ ನೀರು ಹಾಕಿ ನೀಟಾಗೆಲ್ಲ ಹೋಗುತ್ತೆ ಸಣ್ಣ ಸಣ್ಣ ಧೂಳೆಲ್ಲ. ಅದಕ್ಕೋಸ್ಕರ ಅಷ್ಟೇ ಈಗ ಒಂದು ಬಕೆಟ್ ನೀರು ಹಾಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಶೆಡ್ಡಿನ ತಕ ಹೋಗ್ಬಿಟ್ಟು ಬರ್ತೀನಿ. ಈ ರೀತಿ ನೋಡಿ ಎಷ್ಟೊಂದು ಗಲೀಜು. ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಬಿಡ್ತೀನಿ. ರಾತ್ರಿ ಇನ್ನು ಸ್ವಲ್ಪ ಜಾಸ್ತಿ ನೀರು ಹಾಕಿ ಬಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ನೀರೆಲ್ಲ ಕುಟ್ಕೊಳ್ಳೋಷ್ಟು ಕುಟ್ಕೊಂಡು ಬಿಟ್ಟಿರುತ್ತೆ. ಕಟ್ಟಿಗೆಲಿ ಹೊಡ್ಕೊಂಬಿಟ್ರೆ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಫುಲ್ ನೀರು ಹಾಕ್ಬಿಡ್ತೀನಿ. ಪೂರ್ತಿ ನೀರು ಹಾಕಿದ್ದೀನಿ ನೋಡಿ. ನೀರು ಹಾಕಿದ ತಕ್ಷಣ ಹೆಂಗೆ ಒಂಥರ ಬಬಲ್ಸ್ ಥರ ಬರ್ತಿದೆ.
ಅಂದರೆ ಇದಕ್ಕೆ ನಾವು ನೀರು ಕಟ್ಟಿಲ್ಲ ಚೆನ್ನಾಗಿ, ನೀರು ಕುಡ್ಕೊಂಡಿಲ್ಲ ಸಿಮೆಂಟು ಚೆನ್ನಾಗಿ ಅಂತ. ಏನಂದರೆ ಫ್ರೆಂಡ್ಸ್, ನಾನು ಸ್ವಲ್ಪ ಹಂಗೆ ಬುಲ್ಡೆ ಕೆಟ್ಟೋಳು. ಅಂದರೆ ಸ್ವಲ್ಪ ಬುಲ್ಡೆ ಕೆಟ್ಟಿತು ಅಂತಂದರೆ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬರ್ತೀನಿ ಒಂದು ಕಡೆಯಿಂದ. ನನಗೆ ಅನ್ನಿಸ್ಬೇಕು ಕ್ಲೀನ್ ಮಾಡಬೇಕು ಅಂತ, ಅವಾಗ ಎಲ್ಲೂ ಏನೂ ಬಿಡಲ್ಲ, ಹಂಗೆ ಕ್ಲೀನ್ ಮಾಡಿಬಿಡ್ತೀನಿ ನೀಟಾಗಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಹಂಗೆ ಅನ್ನಿಸ್ತು, ಅದಕ್ಕೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ.
ಅದಾದ ನಂತರ ನೆಕ್ಸ್ಟು ದಾರೀಲಿ ಗಣ ಮಾರಲಿಕ್ಕೆ ಅಂತ ಬಂದಿದ್ದರು. ಸೊ ಆಗ ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವರು ಸಡನ್ನಾಗಿ ಬಂದರು ಹೊಲ ತೋಟದಿಂದ ಹೊಲದಿಂದ. ಆವಾಗ ಗಣ ಮಾರ್ತಿರೋದನ್ನ ನೋಡಿ ಅವರು ಕೂಡ ಒಂದು ಗಣ ತೊಗೊಂಡ್ರು. ಏಳು ಮಾರಿಂದು ಗಣ, ದೊಡ್ಡ ದೊಡ್ಡ ಮರಗಳಿದಾವಲ್ಲ, ಸೊ ಅದು ಕೆಡವಲಿಕ್ಕೆ ಬೇಕಾಗುತ್ತೆ ಅಂತ. ಅದೆಲ್ಲ ಆದ ನಂತರ ನೆಕ್ಸ್ಟು ಶೆಡ್ ಹತ್ರ ಹೋಗ್ಬೇಕಾಗಿತ್ತು, ಸಂಜೆ ಆಗ್ತಾ ಬಂದಿತ್ತಲ್ವ ಅದಕ್ಕೆ. ಸೊ ಅಲ್ಲಿ ಹೋಗಿ ಹೋಗಿದ್ದೆ. ಅಮ್ಮ ಇಲ್ಲಿ ಕಡಲೆಬೇಳೆ ಹೊಡೆದ ನಂತರ ಶೆಡ್ ಹತ್ರ ಹೋಗಿ ಹೆಸ್ರು ಕಾಳು ಇತ್ತಲ್ವ, ಆ ಹೆಸ್ರು ಕಾಳನ್ನ ಅಚ್ಚುಕಟ್ಟು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಅದಕ್ಕೆ ಅದನ್ನು ತುಳಿ ಅಂತ ಹೇಳ್ತಾಯಿದ್ರು. ಅದನ್ನು ಹಂಗೆ ಕಾಲಲ್ಲೇ ಲೈಟಾಗಿ ತುಳಿದು ಕೊಟ್ಟೆ. ಸೊ ಹೆಸ್ರು ಕಾಳನ್ನ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಅದೆಲ್ಲ ಆದ ನಂತರ ಇವತ್ತೇನೆಂದರೆ ನಮ್ಮ ಮನೆದೇವ್ರದ್ದು ದುಗ್ಳ ಇದೆ. ಸೊ ದುಗ್ಳ ಹೊರ್ಲಿಕ್ಕೆ ಹೋಗಬೇಕು ಸಂಜೆ. ಇದೆಲ್ಲ ಕೆಲಸ ಮುಗಿಸಿ ಬೇಗ ನಾವು ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ನಾ ಚೌಳಿರೂರ ಚೌಳಿರೂರಲ್ಲಿ ಸೋಮೇಶ್ವರ ಸ್ವಾಮಿ ಅಂತ ನಮ್ಮ ಮನೆ ದೇವರು, ಅಲ್ಲಿ ದುಗ್ಲ ಹೊರೋ ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ನಾವು ಹೋಗಿದ್ವಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.